ಹಾಯ್ ಗೆಳೆಯರೇ, ನಾವು ಬಂದಿದ್ದೀವಿ ಇವತ್ತು ಮುತ್ತಿನಗಿರಿ ಬೆಟ್ಟಕ್ಕೆ ಬಂದಿದ್ದೀವಿ. ನೋಡಿ, ಇಲ್ಲಿನ ವಿಸ್ಮಯ ತಾಣಗಳು ತೋರಿಸ್ತೀವಿ. ಇಲ್ಲಿನ ಒಂದು ಏನು ವಾಸ್ತುಶಿಲ್ಪಗಳು ಇದೆ ನೋಡಿ. ಬನ್ನಿ ಗೆಳೆಯರೇ, ಇವಾಗ ಹೋಗೋಣ ಬನ್ನಿ. ನೋಡಿ
ಅಣ್ಣ, ಈ ಲೋಪರ್ ನನ್ ಮಗನ್ ತಲೆ ಬೇಕೇ ಬೇಕು.
ಫ್ರೆಂಡ್ಸ್, ಇಲ್ಲಿಂದ ವ್ಯೂ ನೇಚರ್ ಎಷ್ಟು ಚೆನ್ನಾಗಿದೆ ಅಂದರೆ ನೋಡಿ, ಬರ್ತಾ ಇದ್ದಾರೆ ನಮ್ಮ ಭಾವ ಹಿಂದೆ. ಮಿನಿ ಬ್ಲಾಗ್ ಮಾಡ್ತಾ ಇದ್ದೀವಿ ಗೆಳೆಯರೇ. ಇಲ್ಲಿ ಮುಂದೆ ಒಂದು ಇದೆಲ್ಲ ಫುಲ್ಲು ಕಾಡು. ಇಲ್ಲಿ ನೋಡಿ, ಇಲ್ಲಿ ಇದೆಲ್ಲ ಸುತ್ತ ಬೆಟ್ಟ. ಭಾವ ಹುಲಿ ಹೋದಂಗೆ ಹೋಗ್ತಿದ್ದಾರೆ, ಕಳ್ಳಿ ಬೇರೆ ಕಾಟ ಅಂತ. ಇಲ್ಲಿ ನೋಡಿ ಗೆಳೆಯರೇ, ಇಲ್ಲಿ ಗವಿ ಎಲ್ಲಿ ಅಲ್ಲಿ ಬಂದು ಯಾರು ಬೇಕಾದರೂ ಜನಗಳು ಊಟ ಅಡುಗೆ ಮಾಡ್ಕೊಳ್ಳೋ ವ್ಯವಸ್ಥೆ ಇದೆ. ನಂತರ ಅಲ್ಲಿ ಶೆಡ್ ಮಾಡಿದ್ದಾರೆ, ಇವಾಗೆಲ್ಲ ಇಂಪ್ರೂವ್ ಮಾಡಿದ್ದಾರೆ. ಇದು ಅಲ್ಲಿ ಅವಾಗಿನ ಕಾಲದಲ್ಲಿ ಮಾಡಿರೋದು, ಪ್ರಸ್ತುತ ಇವಾಗಿಂದಲ್ಲ ಇದು. ಇದರಲ್ಲಿ ಮುತ್ತಿನಗಿರಿ ಬೆಟ್ಟ ಅಂತ ಇದನ್ನು ಪ್ರಸ್ತುತವಾಗಿ ಕರೀತಾರೆ. ಅದರಲ್ಲಿ ನಿಮಗೊಂದು ತೋರಿಸ್ತೀನಿ ಬನ್ನಿ. ಇದೊಂದು ಬೆಟ್ಟ ಕಾಣ್ತಿದೆಯಲ್ಲ ಫ್ರೆಂಡ್ಸ್, ಇವಾಗ ಈ ಒಂದು ಏನು ಕಾಣ್ತಾ ಇದೆಯಲ್ಲ ಬಂಡೆ, ಅಲ್ಲಿ ಮುಂದಿಂದ ತೋರಿಸ್ತೀನಿ ನಿಮಗೆ. ಇದರಲ್ಲಿ ಮುತ್ತಿನ ತೇರಿದೆ ಅಂತ ಇವತ್ತಿಗೂ ಜನ ನಂಬ್ತಾರೆ, ಇದೆ. ಇದನ್ನು ಬ್ಲಾಕ್ಗಳು ನೋಡಿ ಫ್ರೆಂಡ್ಸ್, ಪೂರಾ ಎಲ್ಲ ಪೂರಾ ಬಂಡೆ ಕಲ್ಲು. ನೋಡಿ ಬರ್ತಾ ಇದ್ದಾರೆ ನೋಡಿ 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 ನೋಡಿ, ಕುರಿಗಳು ಬಂದಂಗೆ ಬರ್ತೀವಿ ನೋಡಿ ಫ್ರೆಂಡ್ಸ್. ಇವಾಗ ಏನು ಆ ಟೋಪಿ ಥರ ಕಾಣ್ತಾ ಇದೆ ನಿಮ್ಗೆ ಆಕಾರ, ಅದ್ರ ಕೆಳಗೆ ಮುತ್ತಿನ ತೇರಿದೆ ಅಂತ ಜನಗಳ ನಂಬಿಕೆ ಈಗಲೂ ಅಷ್ಟೇ. ಬರ್ತಾ ಇದ್ದಾರೆ ನೋಡಿ ನಮ್ಮ ಮನೆಯವ್ರು ನೋಡಿ ಇಲ್ಲಿ. ಸುಸ್ತಾದ್ರೆ ನಮ್ಮ
ಅರ್ಥ ಆಯಿತು ಅನಿಸುತ್ತೆ.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ ಈ ತರದೆಲ್ಲ ಇದಾರೆ ಜನ.
ನೋಡಿ ನೋಡಿ, ನಮ್ಮ ಭಾವ ಕಳ್ಳಿ ಗಿಳ್ಳಿ ಏನು ಕಾಣಲ್ಲ ಅವ್ರಿಗೆ. ಒಂದ್ಸಲ ಕಾಡು ಮನುಷ್ಯ ಇದ್ದಂಗೆ ನೋಡಿ. ಅವ್ರು ತೋಟದಾಗ ಇದ್ದು ಇದ್ದು 20 ಎಕರೆ ಫ್ಲಾಟ್, 200 ಎಕರೆ ಫ್ಲಾಟು ಫ್ರೆಂಡ್ಸ್ ನಮ್ಮ ಭಾವರ್ದಿರೋದು.
ಧೈರ್ಯ ಅನ್ನೋದು ಭಾಳಷ್ಟು ಜನ ಡಿಕ್ಷನರಿಯಲ್ಲಿ ನೋಡಿದ್ರೆ ನನಗದು ಜೀನ್ಸಲ್ಲೇ ಬಂದಿದೆ ಸರ್.
ಇಲ್ಲಿಂದ ಎಂಟ್ರಿ ಇವಾಗ ನೋಡಿ ಫ್ರೆಂಡ್ಸ್. ಈ ಬಂಡೆ ಇದಕ್ಕೆ ಯಾವುದೇ ಒಂದು ಮೇಲ್ಛಾವಣಿ ಇಲ್ಲ. ಈ ದೇವಸ್ಥಾನಕ್ಕೆ ಯಾವುದೇ ಒಂದು ಮೇಲ್ಛಾವಣಿ ಇಲ್ಲ. ಇಲ್ಲಿ ಇರೋದು ಒಂದು ಬಂಡೆ ಪಾದ, ರಂಗನಾಥ ಸ್ವಾಮಿ ಪಾದಗಳಿವು. ಯಾವುದೇ ಮೇಲ್ಛಾವಣಿ ಯಾರೇ ಆಗಲಿ ನಿರ್ಮಾಣ ಮಾಡೋ. ಆ ಪ್ಲಾಸ್ಟಿಕ್ ನೋಡಿ ನೋಡಿ, ಆ ಪ್ಲಾಸ್ಟಿಕ್ ಹೇಗಿದೆ ಅಂದರೆ ಯಾರು ಇವಾಗಿನ ಕಾಲದಲ್ಲಿ ಮಾಡೋಕ್ಕೆ ಸಾಧ್ಯ ಇಲ್ಲ ನೋಡಿ. ಇಲ್ಲಿ ಅಲ್ಲಿ ಮೇಲಮ್ಮ ಇಲ್ಲಿ ನೋಡಿ, ಇದು ವೆಂಕಟೇಶ್ವರ ಸ್ವಾಮಿ ಎಂಟ್ರೆನ್ಸಿಗೆ ಹಾಕಿದ್ದಾರೆ. ಫಸ್ಟ್ ಅದನ್ನು ಪೂಜೆ ಮಾಡ್ಕೊಂಡ್ ಬರಬೇಕು. ಆದ್ರೆ ಇಲ್ಲಿ ನೋಡ್ಕೊಂಡು ಹೋಗೋಣ, ಫಸ್ಟ್ ಪೂಜೆ ಮಾಡಿ ಇಲ್ಲಿ ಬನ್ನಿ.
ನೋಡಿ ಸಾಹೇಬ್, ನೀವು
ಈಗ ನೋಡಿ ಫ್ರೆಂಡ್ಸ್, ಇಲ್ಲಿ ಬಂದಿದ್ದೀವಿ. ಫ್ರೆಂಡ್ಸ್, ಇಲ್ಲಿ ಇದು ಶ್ರೀ ರಂಗನಾಥ ಸ್ವಾಮಿಯವರ ಜಾಗ, ಪುಣ್ಯಕ್ಷೇತ್ರವಾಗಿದ್ದು ಈ ಮೇಲ್ಛಾವಣಿ ಇಲ್ಲ ಅಂತ ನಿಮಗೆ ಹೇಳಿದ್ನಲ್ಲ, ಇಲ್ಲಿ ನೋಡಿ ಮೇಲ್ಛಾವಣಿ ಬಿದ್ದಿಲ್ಲ. ಇದೇನಾಗಿರೋದಂದ್ರೆ ಮೇಲ್ಛಾವಣಿ ಇಲ್ಲ.
ಬಾವಲಿಗಳು ನೋಡಿ ಅಲ್ಲಿ, ಬಾವಲಿಗಳು.
ಯಾವಾಗ ಏನು ಕೆಟ್ಟ ದಿನ ಮಾಡ್ಕೊಂಬಂದ್ರೆ ಅವು ಸುಮ್ಮನೆ ಬಿಡಲ್ಲ ಫ್ರೆಂಡ್ಸ್ ಅವು. ನೋಡಿ, ಇದು ತುಂಬ ಶ್ರೇಷ್ಠವಾಗಿರೋದು ಇದು. ನೋಡಿ, ಇದು ಬಂಡೆ ಹೆಂಗೆ ಬಿದ್ದಿದೆ ಅಂದರೆ ಇದು ಮೇಲ್ಛಾವಣಿನೇ ಇಲ್ಲ ಫ್ರೆಂಡ್ಸ್. ಇಲ್ಲಿ ನೋಡಿ, ನೋಡಿ ಇಲ್ಲಿ ನೋಡಿ, ಬನ್ನಿ ಇಲ್ಲಿ ನೋಡಿ.
ಆಂಜನೇಯ ಸ್ವಾಮಿಯವರು ನೋಡಿ ಇಲ್ಲಿ ಎಷ್ಟಿದೆ ಇದ್ದಾರೆ ಅಂತ.
ಈ ಕಡೆ ಬನ್ನಿ, ತೋರಿಸ್ತೀನಿ. ಬಂಡೆ ಬಿದ್ದಿರೋದು ಇದು ಪೂರ. ನೋಡಿ ಇಲ್ಲಿ ಬಂಡೆ ಒಳಗೆ ಉದ್ಭವ ಆಗಿರೋದು ಇದು. ಶ್ರೀ ರಂಗನಾಥ ಸ್ವಾಮಿ ಅವರು ಇಲ್ಲಿ ನೋಡಿ, ಇದು ಬಹಳ ಭಕ್ತಾದಿಗಳು ಬರ್ತಾರೆ. ಈ ದೇವಸ್ಥಾನದ ಅಂಡರ್ ಗ್ರೌಂಡ್ ಇಲ್ಲಿದೆ ನೋಡಿ. ನೋಡಿ ಫ್ರೆಂಡ್ಸ್, ಅಂಡರ್ ಗ್ರೌಂಡ್ ಇದು. ಇದು ಈ ದೇವಸ್ಥಾನದ ಅಂಡರ್ ಗ್ರೌಂಡ್ ಇದು. ಬಂಡೆ ಬಿದ್ದಿರೋ ದೇವಸ್ಥಾನದ ಮೇಲೆ. ಏನಾರು ಹೇಳ್ಬಿಟ್ಟು ನೋಡೋಕ್ಕೆ ವ್ಯೂ ಮಾತ್ರ ಅಲ್ಟಿ. ಮೇಲೆ ಇನ್ನೂ ವಿಸ್ಮಯವಾದ ತಾಣ ಇದ್ದಾವೆ, ತೋರಿಸ್ತೀನಿ. ನೆಕ್ಸ್ಟ್ ಬ್ಲಾಗ್ ನಾನು ಏನು ಮಾಡ್ತಿದ್ದೀನಿ ಅಂದರೆ ಇನ್ನೂ ಚೆನ್ನಾಗಿರೋದು ಮಾಡ್ತೀನಿ. ನಿಮ್ಮ ಸಪೋರ್ಟ್ ಬೇಕು. ನೋಡಿ ನೋಡಿ, ಮುಳ್ಳೆಲ್ಲ ಇದೆ, ಹುಷಾರಾಗಿ ಬರಬೇಕು. ನೋಡಿ, ಈಗ ತೋರಿಸ್ತಾ ಇದ್ದೀನಿ ನಿಮಗೆ ಜಗತ್ತಿನ ಸ್ಪಾಟ್. ನೋಡಿ, ಏನು ವ್ಯೂ, ಏನು ವ್ಯೂ ನೋಡಿ, ಅಲ್ಲಿ ಬಂಗ್ಲೆ ಕಾಣ್ತಾ ಇರೋ ಅಲ್ಟಿ ವ್ಯೂ ಗುರು. ಏನಾರಲ್ಲಿ ನೋಡಿ ಗೋಪುರ. ಇದು ಈ ಬಂಡೆ ಏನು ಕಾಣ್ತಾ ಇದೆ, ಇದು ಪೂರಾ ವೃತ್ತಾಕಾರದಲ್ಲಿ ಏನಿದೆ, ಈ ಬಂಡೆ ಒಳಗೆ ನೀರು ಹರಿತಾ ಇದೆ. ಆ ನೀರು ಎಲ್ಲಿ ಕಾಣುತ್ತೆ ಅಂತ ನಿಮ್ಗೆ ತೋರಿಸ್ತೀನಿ ಬನ್ನಿ. ಒಂದೇ ಒಂದು ಒಂದೇನು ರಂಧ್ರ ಇದೆ, ಅದರಲ್ಲಿ ನೀರು ಹರಿಯುತ್ತೆ. ಯಾರು ಮಕ್ಕಳಿರೋಲ್ಲ, ಸಂತಾನ ಭಾಗ್ಯ ಇರೋಲ್ಲ, ಇಲ್ಲಿ ಬಂದು ಪೂಜೆ ಮಾಡ್ಕೊಂಡು ಹೋಗ್ತಾರೆ ನೋಡಿ. ಹಾಂ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಒಂದು ನಿಮಿಷ, ಒಂದು ನಿಮಿಷ ನೋಡಿ. ಇದ್ರ ಒಳಗೆ ಕೈ ಹಾಕಿದ್ರೆ ತೊಟ್ಲು. ಇಲ್ಲಿ ನೋಡಿ, ಎಂಥ ಒಂದು ವಿಸ್ಮಯ. ಇದ್ರೊಳಗೆ ನೀರು ಯಾವತ್ತು 24 ಅವರ್ಸ್ ಹರಿತಾನೆ ಇರುತ್ತೆ ಫ್ರೆಂಡ್ಸ್. ಇದು 24 ಅವರ್ಸ್ ನೀರು ಯಾವಾಗಲೂ. ನೋಡಿ, ಈ ವ್ಯೂ ನೋಡೋದಕ್ಕೆ ನೀವು ನೋಡಿ ಅಂಥ ವಿಸ್ಮಯವಾದ ಒಂದು ತಾಣ ಇದು. ನೋಡಿ ಇಲ್ಲಿ ನೋಡಿ ಫ್ರೆಂಡ್ಸ್, ಪೂರಾ ಅದೇನು ಬಂಡೆ ಒಳಗೆ ಪೂರಾ ನೀರು ಹರಿತಾನೆ ಇರುತ್ತೆ ಯಾವಾಗಲೂ 24 ಅವರ್ಸ್ ಒಳಗೆ. ಹಾಂ, ಇಲ್ಲಿ ನೋಡಿ ವ್ಯೂ, ನೋಡಿ ವ್ಯೂ, ನೋಡಿ ವ್ಯೂ ಹಂಗೆ. ಓಕೆ ಫ್ರೆಂಡ್ಸ್, ಬಾಯ್. ನೆಕ್ಸ್ಟ್ ಬ್ಲಾಗಲ್ಲಿ
ನಮ್ಮ ಸಿನಿಮಾದಲ್ಲಿ ಅವಳು ನೋಡಿರಲ್ಲ, ಇವನಿಗೆ ಗೊತ್ತಿರಲ್ಲಪ್ಪ. ಹಂಗೆ ಸಾಂಗ್ ಹೋಗ್ಬಿಡ್ತಾನೆ ಕಣೋ. ಅವಳ ಮದುವೆ ಟೈಮಿಗೆ ಕರೆಕ್ಟ್ ಆಗಿ ಹಳೇ ಬ್ಯಾಗ್ ಹಾಕೊಂಡ್ ಬಂದ್ಬಿಡ್ತಾನೆ ಕಣೋ. ಹಿಂಗ್ ಬಂದು ಜಾಗ ಮಾಡ್ದೆ ಅಂತ ಸೂರ್ಯನ ಕಡೆ ಕಂಬ.
ಸಿಗ್ತೀನಿ. ಟಾಟಾ, ಬಾಯ್ ಬಾಯ್. ಶುಭ ದಿನ ನಿಮಗೆ. ನಾಗರ ಪಂಚಮಿ ಹಬ್ಬದ ಶುಭಾಶಯಗಳು ನಿಮಗೂ ಹಾಗೂ ನಿಮ್ಮ ಕುಟುಂಬದವರಿಗೂ. Thank you, ಧನ್ಯವಾದ, ಬಾಯ್ ಬಾಯ್.